ನಮಸ್ಕಾರ ದೇವರು, ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇದು ಕೂಡ ಸೋಲಾಪುರ ಮಲ್ಲಿಕಾರ್ಜುನ್ ದೇವಾಲಯ, ಹಳೆಯ ದೇವಾಲಯ. ಇದು ಕೂಡ ತುಂಬ ಸುಂದರವಾಗಿದೆ. ತುಂಬ ಒಂದು ನೂರು ವರ್ಷದ ಹಳೆಯ ಕಾಲದ ಅಂತ ಕೇಳ್ಪಟ್ಟೆ. ಮಲ್ಲಿಕಾರ್ಜುನ ಎದುರುಗಡೆ ಬಸವಣ್ಣ ಇದೆ ಮತ್ತು ನೋಡಿ ಮೂರ್ತಿ ಕೂಡ ಇದೆ. ನೋಡಿ ಒಳಗಡೆ ಶಿವಲಿಂಗ ಇದೆ, ದೊಡ್ಡ ಶಿವಲಿಂಗ ಇದೆ ನೋಡಿ, ಕಾಣ್ತಾ ಇದೆ. ತುಂಬ ಸುಂದರವಾಗಿದೆ. ಈ ದೇವಾಲಯ ತುಂಬ ಪವರ್ಫುಲ್ ದೇವಾಲಯ ಅಂತ ಕೇಳ್ಪಟ್ಟೆ. ನೋಡಿ ಗಣೇಶ ಮೂರ್ತಿ ಇದೆ ಲೆಫ್ಟ್ ಸೈಡ್ಗೆ. ಹಾಗೆ ಒಂದು ರೌಂಡ್ ಹಾಕೊಂಡು ಹಿಂದ್ಗಡೆಯಿಂದ ಎಲ್ಲ ವಿಡಿಯೋ ಮಾಡಿಕೊಂಡು ನೋಡಿ. ತುಂಬ ಹಳೆಯ ಗೋಡೆ, ಮೇಲ್ಗಡೆದು ಇವಾಗ ರೀಸೆಂಟಾಗಿ ಮಾಡಿರೋ ಹಾಗಿದೆ. ಟೈಮ್ ಆಗಿರೋದ್ರಿಂದ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಲೇಟ್ ಆಗಿತ್ತು. ಮನೆಗೆ ಹೋಗ್ಬೇಕು ಜಲ್ದಿ ಅಂತೇಳಿ ಬೇಗ ಬೇಗ ಒಂದು ವಿಡಿಯೋ ಮಾಡ್ಕೊಂಡು ಹೋದೆ. ಮಾಮ ಶಿಲ್ಪ ಹಾಗೆ ಹೊರಗಡೆ ನಿಂತ್ಕೊಂಡಿದ್ರು, ಅವ್ರು ಬರಲಿಲ್ಲ. ನಾನೇ ಒಬ್ಬನೇ ಬಂದು ದೇವಸ್ಥಾನ ನೋಡಿ ವಿಡಿಯೋ ಮಾಡಿದ್ದು. ಹಾಗೆ ಲಿಂಗ ಇದೆ, ರೈಟ್ ಸೈಡಲ್ಲಿ ಲಿಂಗದ ಇದೆ. ಬಸವಣ್ಣ ಕುತ್ಕೊಂಡಿರೋದಿದೆ, ತುಂಬ ದೊಡ್ಡ ಬಸವಣ್ಣ ಇದೆ.